ನಿಮ್ಮ ಅಧಿಕಾರಿಗಳೇ ಏನ್ ಹೇಳ್ತಾ ಇದ್ದಾರೆ, ಹೇಳಿಕೆ ಕೊಟ್ಟಿದ್ದಾರ ಅಂದ್ರೆ, ರೈತರಿಂದ ಒಂದು ಕೋಟಿಗೆ ತಗೊಂಡು ಕಾರ್ಪೊರೇಟರ್ಸ್ಗೆ ಐದಾರು ಕೋಟಿಗೆ ಮಾರ್ತೀವಿ. Tahsildar, A C, D C, minister, M L A, ಕೈಗಾರಿಕಾ ಸಚಿವ ಎಲ್ರಿಗೂ ಪರ್ಸೆಂಟೇಜ್ ಹೋಗುತ್ತೆ, ಯಾವುದೇ ಕಾರಣಕ್ಕೆ ನಿಲ್ಲೋದಿಲ್ಲ ಅಂತ ಸಾರ್ವಜನಿಕರು ಮಾತಾಡ್ಕೊತಾ ಇದ್ದಾರೆ. ನಮ್ಮ ಹೆಣಗಳ ಮೇಲೆ ರಾಜಕಾರಣ ಮಾಡ್ಲಿಕ್ಕೆ ಹೊರಟಿದ್ದೀರಾ ನೀವು? ನಿಮಗೆ ಖಂಡಿತ ಒಳ್ಳೇದಾಗೋದಿಲ್ಲ. ಯಾವುದೇ ಅಧಿಕಾರ ಶಾಶ್ವತ ಇಲ್ಲ. ಇದೇ ಸನ್ಮಾನ್ಯ ಸಿದ್ದರಾಮಯ್ಯನವರು ರೈತರ ಹೆಸರಿನಲ್ಲಿ ಅಹಿಂದ ಅಂತ ಹೇಳ್ಕೊಂಡು ಅಧಿಕಾರ ಹಿಡಿದಿರ್ತಕ್ಕಂಥವರು ನೀವು. ದಯವಿಟ್ಟು ತಾವು ಯೋಚನೆ ಮಾಡಬೇಕಾಗಿದೆ. ಇವತ್ತು ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು, ರೈತರು ಇವರ ಹಿತವನ್ನ ನೀವು ನಿಜವಾಗ್ಲೂ ಕಾಯೋದಾದ್ರೆ ಕೂಡಲೇ ನೀವು ಸಚಿವ ಸಂಪುಟ ಸಭೆಯಲ್ಲಿ ಈ ಒಂದು ಏನು ಭೂಸ್ವಾಧೀನ ಪ್ರಕ್ರಿಯೆಯನ್ನ ಚರ್ಚೆ ಮಾಡಿ ಕೂಡಲೇ ರದ್ದುಗೊಳಿಸ್ತಕ್ಕಂಥ ಕೆಲಸ ಮಾಡಿದಾಗ ನೀವು ನಿಜವಾದ ಅಹಿಂದ ನಾಯಕರಾಗ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನ ನಾವು.